Hi friends, uh, welcome back to my YouTube channel All in One Ashik channel. First time ನನ್ನ ವಿಡಿಯೋ ನೋಡ್ತಿದ್ದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಆಲ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ಪುತ್ತೂರಲ್ಲಿ ಅಂದರೆ ಹಾರಾಡಿ ಶೋರೂಮ್ ಅಲ್ಲಿ ಸ್ವಿಫ್ಟ್ ಸ್ವಿಫ್ಟ್ ಡಿಸೈರ್, ಅಂದರೆ ಈಗ ಡಿಸೈರ್ ಮಾತ್ರ, ಅಂದರೆ ನಾಲ್ಕನೇ ಸರ್ತಿ ಡಿಸೈರ್ ಕಾರು ಅಪ್ಡೇಟ್ ಆಗ್ತಾ ಇರೋದು. ಈಗಿನ ಹೊಸ ಲುಕ್ ನೋಡಿ ಕಾರಿದು ಹೇಗುಂಟಂತ. ಮತ್ತು ಫ್ರಂಟ್ ಪ್ರೊಜೆಕ್ಟ್ ಹೆಡ್ ಲೈಟ್ ಕೊಟ್ಟಿದ್ದಾರೆ, ಮತ್ತು ಕ್ರೋಮು ನ್ಯೂ ಡಿಸೈನ್ ಮಾಡಿದ್ದಾರೆ ಕಾರಲ್ಲಿ, ಮತ್ತು ಸನ್ರೂಫ್ ಇದೆ ಕಾರಲ್ಲಿ ಹೊಸ್ತು, ಮತ್ತು ಫೈವ್ ಸ್ಟಾರ್ಸ್ ಅಂದರೆ ಮಾರುತಿ ಎಲ್ಲ ಕಾರುಗಳಲ್ಲಿ ಇಷ್ಟವರೆಗೆ ಸೇಫ್ಟಿ ಇಲ್ಲ ಸೇಫ್ಟಿ ಇಲ್ಲ ಅಂತ ಎಲ್ಲ ಹೆಚ್ಚಿನವರು ಹೇಳ್ತಿದ್ರು. ಹಾಗೆ ಇದರಲ್ಲಿ ಫೈವ್ ಸ್ಟಾರ್ ಸೇಫ್ಟಿ ಅಂದರೆ first time five star rating car ಬಂದಿದೆ ವರ್ಲ್ಡ್ ವರ್ಲ್ಡಲ್ಲಿ. ಹಾಗೆ ಕಾರ್ನ ಇಂಟಿ ಇಂಟೀರಿಯರ್ ಎಲ್ಲ ತೋರಿಸ್ತೇನೆ ನಿಮಗೆ. ಇಲ್ಲಿ ಪುತ್ತೂರಿನ ಪುತ್ತೂರಿನ ಮಾರುತಿ ಶೋರೂಮ್ನವರು ನನಗೆ ಪರ್ಮಿಷನ್ ಕೇಳಿದೆ ಫಸ್ಟಿಗೆ, ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ, ವಿಡಿಯೋ ಮಾಡ್ಬೋದು ಅಂತ ಹೇಳಿದರು ಫಸ್ಟಿಗೆ. ಅಂದ್ರೆ ಮಾರುತಿ ಶೋರೂಮ್ಗೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟದಕ್ಕೆ thanks. Car ಇದು ಇಂಟೀರಿಯರ್ ಎಲ್ಲ ವಿಡಿಯೋ ಮಾಡಿದ್ದೇನೆ ಫಸ್ಟಿಗೆ, ಮತ್ತೆ ವಿಡಿಯೋ ಹಾಕ್ತೇನೆ ಎಡಿಟ್ ಮಾಡಿ ಆದಮೇಲೆ.
ಕಾರು ಎಲ್ರಿಗೆ ಭಾರಿ ಇಷ್ಟ ಆಗ್ತಾ ಉಂಟು, ಎಲ್ಲರೂ ಕೂತೆಲ್ಲ ನೋಡ್ತಾ ಇದ್ದಾರೆ ಒಳಗೆ. ಕಾರು ಅಂದರೆ ಸನ್ ರೂಫ್ ಎಲ್ಲ ಆಪ್ಷನ್ ಫಸ್ಟ್ ಕೊಟ್ಟಿದ್ದಾರೆ ಸ್ವಿಫ್ಟ್ ಕಾರಲ್ಲಿ. ಇದು ಸ್ವಿಫ್ಟ್ ಡಿಸೈರ್ ಕಾರು ಎರಡು ಸಾವಿರದ ಐದನೇ ಇಸವಿಯಿಂದ ಅಂದರೆ ಲಾಂಚ್ ಆದ್ದು ಫಸ್ಟಿಗೆ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮಾಡೆಲ್ ಇದು. ಮತ್ತು ಅದೇ ನಾಲ್ಕನೇ ಸರ್ತಿ ಅಪ್ಡೇಟ್ ಆದ ಕಾರ್ ಇದು ಈಗ. ಹಾಗೆ ಮತ್ತು ಕಂಫರ್ಟ್ ಎಲ್ಲ ಒಳ್ಳೆದಿದೆ ಕಾರಿದು, ಅಂದರೆ ಲೆಗ್ ರೂಮ್ ಎಲ್ಲ ಒಳ್ಳೆ ಇದೆ ಕಾರಿದು. ಮತ್ತು ಟೋಟಲಿ ಕಾರು ಅಂದರೆ ಮಿಡ್ಲ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಫ್ಯಾಮಿಲಿಗೆ ಹೇಳಿ ಮಾಡಿಸಿದ ಕಾರು. ಕಾರ್ನ ಬಗ್ಗೆ ಮತ್ತು ನನಗೆ ಗೊತ್ತಿರುವಷ್ಟು ಸಾಧಾರಣ ಹೇಳಿದ್ದೇನೆ ನಾನು. ಕಾರ್ ಈಗ ಅಂದರೆ ಎರಡು ಒಂದು ಇನಾಗ್ರೇಷನ್ ಆಗುವಾಗಲೇ ಒಂದು ಆರ್ಡ್ರ್ ಮಾಡಿದ್ರು ಕಾರು, ಅದರಲ್ಲಿ ಒಬ್ಬರಿಗೆ ಡೆಲಿವರಿ ಆಯಿತು. ಮತ್ತು ಅಂದರೆ ಇನಾಗ್ರೇಷನ್ಗೆ ಬಂದವರು ರವೀಶ್ ರವಿ ಕಕ್ಕೆ ಪದವು ಅಂತ, ಅವರು ಸಹ ಕಾರನ್ನು ಆರ್ಡರ್ ಮಾಡಿದ್ದಾರೆ. ಅವರಿಗೆ ಸಹ ಕೀಯನ್ನು ಹಸ್ತಾಂತರಿಸಿದ್ದಾರೆ ಶೋರೂಮಿಂದ. ಅಂದರೆ ಇವತ್ತು ಇನಾಗ್ರೇಷನ್ ದಿವಸವೇ ಎರಡು ಕಾರು ಸೇಲ್ ಆಗಿದೆ. ಫೈವ್ ಸ್ಟಾರ್ ಗ್ಲೋಬಲ್ ಎನ್ ಕ್ಯಾಪಲ್ಲಿ ಫೈವ್ ಸ್ಟಾರ್ ಕಾರ್ ಬಂದಿದೆ, ಅಂದರೆ ಫೈವ್ ಸ್ಟಾರ್ ರೇಟಿಂಗ್ ಬಂದಿದೆ ಕಾರು. ಅಂದರೆ ಮತ್ತೆ ಇನ್ನೊಂದು ಅಂದರೆ ಖಾಲಿ ಸ್ವಿಫ್ಟ್ ಕಾರು ನಾಲ್ಕು ಸ್ಟಾರ್ ಏನೋ ಬಂದಿರಬೇಕು, ನಾಲ್ಕು ಸ್ಟಾರ್ ಬಂದಿದೆ ರೇಟಿಂಗ್. ಹಾಗೆ ಓಕೆ, ಪ್ಲೀಸ್ ಸಪೋರ್ಟ್ ಮಾಡಿ ಕನ್ನಡ ಯೂಟ್ಯೂಬರ್ಸಿಗೆ ಹಾಗೆ ತುಳು ತುಳು ವ್ಲಾಗರ್ಸಿಗೆ. ಇನ್ನೊಂದು ಹೊಸ ಹೊಸ ವೀಡಿಯೋಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಬಾಯ್. ಅಷ್ಟರವರೆಗೆ ಹೊಸ ಕಾರು ಹೇಗುಂಟಂತ ಲೈಕ್ ಶೇರ್ ಕಮೆಂಟ್ ಮಾಡಿ. ಕಾರು ಕಾರು ಹೇಗಿದೆ ಅಂತ ಒಂದು ಕಮ್ ಅಂದರೆ ಕಮೆಂಟ್ ಮಾಡಿ. ಓಕೆ, ಬಾಯ್. ವಿಡಿಯೋದಲ್ಲಿ ಹೇಳಲಿಕ್ಕೆ ಬಿಟ್ಟಾಯಿತು. ಇದರಲ್ಲಿ ಅದೇ ಬೂಟು ಅಂದರೆ ಬೂಟು ಬಟನ್ ಒತ್ತಿದ್ರೆ ಒಳಗಿಂದ ಇದು ಓಪನ್ ಆಗ್ತದೆ, ಡಿಕ್ಕಿ, ಕಾರಿದ್ದು ಡಿಕ್ಕಿ ಓಪನ್ ಆಗ್ತದೆ. ಒಳಗಿಂದ ಓಪನ್ ಮಾಡಿದ್ರೆ ಆಯಿತು, ಅಂದರೆ ಒಳಗಿಂದ ಒತ್ತಿದ್ರೆ ಆಯಿತು, ಟೋಲ್ ಗೇಟ್ ಓಪನ್ ಆಗ್ತದೆ ಬ್ಯಾಕಿದ್ದು ಡಿಕ್ಕಿ. ಹಾಗೆ ಮತ್ತೆ ಓಕೆ, ಬಾಯ್. ಲೆಗ್ ಸ್ಪೇಸ್ ಎಲ್ಲ ಒಳ್ಳೆ ಉಂಟು, ಲೆಗ್ ರೂಮ್ ಒಳ್ಳೆ ಉಂಟು ಕಾರಲ್ಲಿ.
ಆ ಸೀಟ್ ಎದುರು ಒಂದು ಫ್ಲಾಪ್ ಉಂಟು, ಎರಡು ಸೀಟ್ ಎದುರು ಒಂದು ಫ್ಲಾಪ್.